ಕುಡಿಬಾರ್ದು. ಎಲ್ಲರೂ ಹೇಳ್ತಾರೆ, ನಾನು ದುಡಿತೀನಿ ಕುಡಿತೀನಿ, ನೀವು ಯಾರಿಗೆ ಕೇಳಕ್ಕಂತ. ಯಾರು ಹೊಟ್ಟೆ ತುಂಬ ಊಟ ಮಾಡ್ತಾರೆ ಸಂತೋಷಣ್ಣ, ಕುಡಿಯೋಕ್ಕಾಗಲ್ಲ. ಎಲ್ಲ ಕುಡ್ಕೊ ಬಂದೇ ಊಟ ಮಾಡೋದು. ಅದಕ್ಕೊಂದು ವಿದ್ಯೆ ಕಲಿಬೇಕಾ? ಊಟ ಮಾಡಿ ಆಮೇಲೆ ಕುಡಿಯೋದೇನು ಕುಡಿಯೋಕ್ಕಾಗಲ್ಲ. ಊಟಕ್ಕೂ ಮೊದಲೇ ಕುಡಿ ಎಲ್ಲ ಇರ್ತಾರೆ. ಇಷ್ಟೇ ಬುದ್ಧಿಸಮ್ ಅಂತಾರೆ. ಈ 5 ಶೀಲ ಪಾಲನೆ ಮಾಡಿಕೊಂಡು ಸ್ವಲ್ಪ ಮೆಡಿಟೇಷನ್ ಮಾಡ್ತೇವೆ. ಇನ್ನೊಂದು ಇದು ನೈತಿಕ ಶಿಕ್ಷಣ, ಪಂಚಶೀಲ. ಇನ್ನೊಂದು ಏನಂದರೆ, ಪಂಚಶೀಲ ಒಂದಿದ್ದರೆ ಇಂಡಿಯಾ ಪಾಕಿಸ್ತಾನಕ್ಕೆ ಜಗಳ ಆಗಲ್ಲ, ಇಂಡಿಯಾ ಚೀನಾಕ್ಕೆ ಜಗಳ ಆಗಲ್ಲ. ಮಧ್ಯೆ ಬುದ್ಧನ ಇಟ್ಬಿಟ್ಟು ಮಾತಾಡಲಿ ಫಾರಿನ್ ಅಫೇರ್ಸ್ ಮಿನಿಸ್ಟರ್, ಎಲ್ಲಿಗೆ ಅವ್ರು ಜಗಳ ಬರೋದು? ಮಧ್ಯೆ ಬುದ್ಧನ ಇಟ್ಬಿಟ್ಟು ಮಾತಾಡ್ರಿ, ಇಂಡಿಯಾ ಮತ್ತು ನೆರೆಹೊರೆ ಎಲ್ಲಿ ಯುದ್ಧ ಮಾಡೋದು ಏನು ಲಾಭ? ಶಾಂತಿ ಬೇಕು, ಅದೇ ಬುದ್ಧ. ಕೊನೆಗೆ ಪ್ರಜ್ಞಾ ಶಿಕ್ಷಣ, ಎಜುಕೇಷನ್, ವಿಸ್ಡಮ್ ಎಜುಕೇಷನು, ಯಾವುದು ಸರಿ ಯಾವುದು ತಪ್ಪು, ಯಾವುದು ಒಳ್ಳೇದು ಯಾವುದು ಕೆಟ್ಟದು, ಯಾವುದು ನಮಗೊಳ್ಳೇದಾಗಬೇಕು ಜಗತ್ತಿಗೆ ಒಳ್ಳೇದಾಗಬೇಕು. ಆದ್ದರಿಂದ ಬುದ್ಧನ ಒಪ್ಕೊಂಡ್ರಿಂದ ನಾವು ವಿಶ್ವದ ಪ್ರಜೆಗಳು, ಜಗತ್ತಿನ ಪ್ರಜೆಗಳು. ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ನನಗೆ ಓದಿದಾಗ ಅರ್ಥ ಆದ್ದೇನಂತಾರೆ, ಭಾರತೀಯ ಸಂಸ್ಕೃತಿ ಪ್ರಿಮಿಟಿವ್ ಕಲ್ಚರ್, ಆದಿಮಾನವನ ಲೆಕ್ಕ ಇಟ್ಕೊಂಡ್ರೆ ಅದ ಆಧುನಿಕ ಆಗಬೇಕು ಅಂತ ಹೇಳಿದ್ರೆ ಶೀಲ, ಎಜುಕೇಷನ್, ಎಜುಕೇಷನ್, ಎಜುಕೇಷನ್. ಓದ್ರೆ ಚೆನ್ನಾಗಿ ಓದ್ಬೇಕು ಅನ್ನೋ ಕಣ್ಣು ಕಾಲು ಚೆನ್ನಾಗಿರೋಕೆ ಓದಕ್ಕೆ ಏನು ಕಷ್ಟ? ಅದಕ್ಕೆ ನಾನು ಬಂದ ತಕ್ಷಣ ಇಲ್ಲಿ ಹೇಳಿದ್ದೇನೆಂದರೆ, ನೀವುಗಳು ಅಂಬೇಡ್ಕರ್ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಇಲ್ವೋ? ಇದೇ ತಾನೇ? ಎಲ್ಲರೂ ಯಾಕೆ ಅಂಬೇಡ್ಕರ್ ಸಂಬಂಧ ಇಟ್ಕೊಳಕ್ಕೆ ಹಿಂಜರಿತಾರೆ? ಅವ್ರಿಗೆ ಭಯ ಒಂಥರ ಇಷ್ಟ ಇಲ್ಲ, ಅವ್ರ ಹೆಸರು ಹೇಳೋಕ್ಕೆ ಹಿಂಜರಿತಾರೆ. ಯಾರು ಅಂಬೇಡ್ಕರ್ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, you belong to royal family, ಸರಿ ಇದ್ರೆ ಮೈಸೂರು ಮಹಾರಾಜನ ಬುದ್ಧಿಸ್ಟ್ ಅಂತ ಹೇಳ್ಕೊಳಕ್ಕಾಗಿಲ್ಲ. ನಿಮಗೆ ಅವಕಾಶ ಸಿಕ್ಕದ. Declare today, not tomorrow. ವರ್ತಮಾನದಲ್ಲಿ ಬದುಕೋಣ, ಅಂಬ್ಲಿ ಗಂಜಿ ಕುಡಿಯೋಣ, ಅದೇ ಅಮೃತ ಆಯ್ತದ. ಹಾಗಾಗಿ ಅಂಬೇಡ್ಕರ್ ಅವರು ಆ ಟ್ರೈಬಲ್ ಕಲ್ಚರ್ ಇದೆ, ಟ್ರೈಬಲ್ ಅಂದರೆ ಕಾಡಲ್ಲಿ ಟ್ರೈಬಲ್ ಕಲ್ಚರಿಂದ ಮಾಡರ್ನ್ ಕಲ್ಚರ್ ಆಧುನಿಕತೆಗೆ ಬರೋದಕ್ಕೋಸ್ಕರ ನಾವು ಈ ಬುದ್ಧ ಧರ್ಮವನ್ನು ಒಪ್ಕೊಂಡು ಈ ಮಹಾಮಾರ್ಗದಲ್ಲಿ ನಡೀಬೇಕು. ಆಗಿದ್ಮೇಲೆ ಅಂಬೇಡ್ಕರ್ದ ಶಿಕ್ಷಣ, ಜ್ಞಾನ, ಶೀಲ, ಸ್ವಾಭಿಮಾನ. ಹಾಗಾಗಿ ಒಂದು ಸಂಸ್ಕಾರ ತಗೋಣ. ಈ ಅಂಬೇಡ್ಕರ್ ಬಗ್ಗೆ ಒಂದು ವಾಕ್ಯ ಹೇಳ್ತೀನಿ, ಕೇಳ್ಕೊಳ್ಳಿ. ಅದನ್ನು ಒಂದು ಗುರು ವಂದನೆ ಮಾಡ್ಬೋಣ. ಅಂಬೇಡ್ಕರ್ ಕೈ ಜೋಡಿಸ್ಕೊಳ್ಳಿ. ಅಂಬೇಡ್ಕರು ಶೀಲವಂತರು, ಗುಣವಂತರು, ಪ್ರಜ್ಞಾವಂತರು. ಅದನ್ನು ನಾವು ನೆನೆಸೋಣ. ನಾನು ಹೇಳ್ದಂಗೆ ಹೇಳಿ ಸರ್. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ ಶೀಲವಂತೋ ಗುಣವಂತೋ
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಶೀಲವಂತೋ ಗುಣವಂತೋ
ಪಣ್ಯವಂತೋ ಮಿ ಆಚಾರ್ಯೋ
ಪಣ್ಯವಂತೋ ಮೇ ಆಚಾರ್ಯೋ
ಕರುಣಾಯ ಧಮ್ಮಂ ದೇಸೇಸಿ
ಕರುಣಾಯ ಧಮ್ಮಂ ದೇಸೇಸಿ
ಗಾರವೇನ ನಮಾಮಿ ಸದಾ
ಗಾರವೇನ ನಮಾಮಿ ಸದಾ
ಅನುಮೋದಿತ್ವಾ ಇಮಂ ಪುಣ್ಯಂ
ಅನುಮೋದಿತ್ವಾ ಇಮಂ ಪುಣ್ಯಂ
ಪಾಪೋತೋ ಅಮತಂ Padaṃ.
Pāpoto amataṃ padaṃ.
Sīlavanto guṇavanto.
Sīlavanto guṇavanto.
Paññavanto me ācariyo.
Paññavanto me ācariyo.
Karuṇāya dhammaṃ desesi.
Karuṇāya dhammaṃ desesi.
Gāravena namāmi sadā.
Gāravena namāmi sadā.
Anumoditvā imaṃ puññaṃ.
Anumoditvā imaṃ puññaṃ.
Pāpoto amataṃ padaṃ.
Pāpoto amataṃ padaṃ.
Sīlavanto guṇavanto.
Sīlavanto guṇavanto.
Paññavanto me ācariyo.
Paññavanto me ācariyo.
Karuṇāya dhammaṃ desesi.
Karuṇāya dhammaṃ desesi.
Gāravena namāmi sadā.
Gāravena namāmi sadā.
Anumoditvā imaṃ puññaṃ.
Anumoditvā imaṃ puññaṃ.
Pāpoto amataṃ padaṃ.
Pāpoto amataṃ padaṃ.
Tiruvaṇ ಶರಣೈ.
Tiruvaṇ ಶರಣೈ.
ನಮೋ ಬುದ್ಧಾಯ.
ನಮೋ ಬುದ್ಧಾಯ.
ಸಾಧು.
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 ಸಾಧು. ನೋಡಿ, ನಿರಂತರ ನಾವು ಓದೋದು, ಅಂಬೇಡ್ಕರ್ ಅಂತ ಲೈಫ್ ಲಾಂಗ್ ಓದಿದ್ದಾರೆ. ಅಟ್ಲೀಸ್ಟ್ ನಾವೇನಂದರೆ ಒಂದು ಪಂಚಶೀಲ ಪಾಲನೆ ಮಾಡೋದು, ಒಂದು ಬೆಳಿಗ್ಗೆ ಸಾಯಂಕಾಲ ಒಂದು 5 ನಿಮಿಷ 10 ನಿಮಿಷ ಮೆಡಿಟೇಷನ್. ಈಗ ಮೆಡಿಟೇಷನ್ ಮಾಡೋಕ್ಕೆ ನಿಮಗೆ ಟೈಮ್ ಇಲ್ಲ. ನೀವು ಮಾಡ್ತಕ್ಕಂಥ ಕೆಲಸವೇ ಧ್ಯಾನ, ಧ್ಯಾನವೇ ಕೆಲಸ ಆಗ್ಬೋದಂದರೆ.
ಎಸ್.
ಕಸ ಗುಡಿಸ್ಬೇಕಾದ್ರೆ ಅಚ್ಚುಕಟ್ಟಾಗಿ ಗುಡಿಸಿ, ನೊಂದ್ಕ ಗುಡ್ ಬಟ್ಟೆ ಒಗಿಬೇಕಾದ್ರೆ ಚೆನ್ನಾಗಿ ಬಟ್ಟೆ, ಊಟ ಮಾಡ್ಬೇಕಾದ್ರೆ ಮಲಿಬೇಕಾದ್ರೆ ಸುಖ ಮಲಿ, ಕಾಲು ಇಟ್ಕೊಂಡು ಮುದುರ್ಕ ಮಲಿಕಬಾರ್ದು, ಸಮಾಧಾನ ಬದುಕಬೇಕು. ಆಮೇಲೆ ನಮ್ಮ ಕೈಲಾದರೂ ಒಂದು ಬೇರೆಯವರು ಸಹಾಯ ಮಾಡೋಣ, ಒಂದು ಲೋಟ ನೀರಾರು ಕೊಡೋಣ, ಒಂದು ಹೊತ್ತು ಒಬ್ಬರು ಊಟ ಕೊಟ್ಟು ಊಟ ಮಾಡಿ. ನಮಗೆ ಅಂಬೇಡ್ಕರು ಏನು ಹೇಳಿದ್ದಾರೆ, ಆಧುನಿಕ ಭಾರತದ ನಿರ್ಮಾಣ. ಅದು ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಮೊದಲು ನಾವು ಶಿಕ್ಷಣವನ್ನು ಇಂಗ್ಲೀಷ್ ಭಾಷೆ ಕಲಿಬೇಕು. ಇಂಗ್ಲೀಷ್ ಯಾರು ಚೆನ್ನಾಗಿ ಕಲ್ತಾರೆ ಅಂಬೇಡ್ಕರ್ ಜೊತೆ ಮಾತಾಡ್ಬೋದು. ಅವ್ರ ಒರಿಜಿನಲ್ ಟೆಕ್ಸ್ಟ್ ಓದಿ ನೋಡೋರು ಎಷ್ಟು ಚೆನ್ನಾಗಿದೆ. ಹಾಗಾಗಿ ಅದನ್ನು ಡೆವಲಪ್ ಮಾಡ್ಕೊಳ್ಳಿ. ನಾನು ಇನ್ನೊಂದು ಮಾತು ಹೇಳಿದೆ, ರಾಯಲ್ ಕುಟುಂಬ ಯಾವುದು ಅಂತ ಹೇಳಿದ್ರೆ ಮೌರ್ಯ ಸಾಮ್ರಾಟ್ ಅಶೋಕ ಚಕ್ರವರ್ತಿ. ಇದು ರಾಯಲ್, ಭದ್ರ ರಾಜನಾಗೆ ಬಾಳಬೇಕು, ಇಲ್ಲ ಬುದ್ಧರಾಗಿ ಹೊರಟೋಗ್ಬೇಕು. ರಾಜ ಜಗತ್ತಿಗೆ ಅನ್ನ ಹಾಕ್ತೀನಿ ಅಂತ ಹೇಳಿದ್ರೆ ಒಬ್ರಿಗೆ ಊಟ ಹಾಕಿ, ಇಷ್ಟೇ ಸರ್, ಏನಿಲ್ಲ. ಯಾರೂ ಸನ್ಯಾಸಿ ಆಗಬೇಕಾದ ಅವಶ್ಯಕತೆ ಇಲ್ಲ. ಲಕ್ಷ ಕೋಟಿ ಯಾರೋ ಒಬ್ರು ಇರ್ತಾರೆ, ಧರ್ಮ ಹೇಳ್ಕೊಂಡು ಹೋಗ್ತಾರೆ. ನೀವು ಫೀಲ್ that ಹೆಣ್ಮಕ್ಳು ಅಂತ ತಿಳ್ಕೊಳ್ಳಿ, ನೀವು ನಮ್ಮ ಮನೆದೇವರು, ಮನೆದೇವ್ರು ಎಲ್ಲಿ ಹುಡುಕೋ, ಮನೆ ನಿಂತಿರೋದು ಹೇಳಿ, ಮನೆ ನಿಂತಿರೋದು ಮಣ್ಣಿನ ಮೇಲಲ್ಲ, ಹೆಣ್ಣಿನ ಮೇಲೆ.
ನಮ್ಮ ಮಕ್ಕಳ ಮೇಲೆ.
ನೀವು ಕರೆಕ್ಟಾಗಿದ್ರೆ ಜಗತ್ತು ಅವ್ರು ಇಲ್ಲೇ ಸುತ್ಕೊ ಬರ್ತಾರೆ, ಬಿಟ್ಬಿಡಿ ಸಂತೋಷಣ್ಣ. ಇಲ್ಲೇ ಎಲ್ಲ ಇರೋದು, ಮಕ್ಕಳು ಮರಿ ಮನೆ ಎಲ್ಲ ಸವರಿಸ್ಬೇಕಲ್ಲ. ಹಾಗಾಗಿ ಎಲ್ಲಕ್ಕೂ ಆರೋಗ್ಯ ಬಗ್ಗೆ ಚೆನ್ನಾಗಿರಬೇಕು. ಬುದ್ಧರು ಏನು ಹೇಳ್ತಾರೆ, ಆರೋಗ್ಯಂ ಪರಮಲಾಭಂ. ಶಾರೀರಿಕ ಮತ್ತು ಮಾನಸಿಕ, ನೀವು ಯಾರೂ ಒಬ್ಬರೇ ಅಲ್ಲ, ನಿಮ್ಮ ಜೊತೆಲಿ ಒಂದು ಮನಸ್ಸದ. ಆರೋಗ್ಯಂ ಪರಮಲಾಭಂ, ಸಂತುಷ್ಟಿ ಪರಮಧನ, ಊಟ ಸಮಾಧಾನ ಊಟ ಮಾಡಿ. ವಿಶ್ವಾಸ ಪರಮನ್ಯಾತಿ, Have faith in yourself, have faith in Buddha Dhamma Sangha, have faith in Ambedkar, have faith in ಶೀಲದ ಮೇಲೆ ನಮ್ಗೆ ವಿಶ್ವಾಸ ಇಟ್ಕೊಳ್ಳೋಣ. ನಿಬ್ಬಾಣ ಪರಮಸುಖ. What is Nibbana?
ಲೋಭವಿಲ್ಲದೆ, ಮೋಹವಿಲ್ಲದೆ, ದ್ವೇಷವಿಲ್ಲದೆ ಬದುಕೋದು. ನಮ್ಮ ಹೃದಯದಲ್ಲಿ ದ್ವೇಷ ಮಾಡೋಕೆ ಜಾಗವೇ ಇಲ್ಲ ಅನ್ನೋದೇ ಮೈತ್ರಿ ಮೆತ್ತ. ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ ನಿಮಗೆ. ಎಷ್ಟು ವ್ಯವಹಾರ ಮಾಡ್ಕೋಯ್ತೀರಿ ನೋಡಿ, ಕಾಂಟ್ರಾಕ್ಟ್ ಹೋಯ್ತೀರಿ, ಒಂದು ಅಲ್ಲಿ ಹೋಯ್ತೀರಿ, ಇಲ್ಲಿ ಹೋಯ್ತೀರಿ, ಮಿತ್ರರು ಇರ್ತಾರೆ, ಶತ್ರುರು ಇರ್ತಾರೆ. ಹೇಗೆ ಮ್ಯಾನೇಜ್ ಮಾಡಿದ್ರಿ ನೀವು? ಇವತ್ತೊಂದು ವೆಪನ್ ಕೊಡ್ತೀನಿ, ಬುದ್ಧರು ಕೊಟ್ಟರೆ ಅಸ್ತ್ರ. ಬುದ್ಧರ ಕಾಲದಲ್ಲಿ ಒಂದು 60 ಜನ ಬೌದ್ಧ ಭಿಕ್ಷುಗಳು ಹಿಮಾಲಯ ಪರ್ವತದ ಕಡೆ ಹೋಗ್ತಾರೆ. ಈಗ ವರ್ಷವಾಸಕ್ಕೆ ಹೋಗಿರ್ತಾರೆ. ಅದು ಅಲ್ಲಿ ಹೋದಾಗ ಒಂದಿನ ಎರಡು ದಿನ ಪಕ್ಷಿಗಳು ಎಲ್ಲ ಇಕ್ಕೆ ಸೇರ್ಕೊಂಡು ವೇಸ್ಟೇಜಸ್ ಎಲ್ಲ ತಂದು ಇವ್ರು ಇಡ್ತಾ ಇದ್ದಾಗ ಕೂತ್ಕೊಳ್ಳೋಕ್ಕಾಗಲ್ಲ ಮಾಂಕ್ಸ್ಗಳು. ವಾಪಸ್ ಹಿಂದಕ್ಕೆ ಬಂದರು ಬುದ್ಧರ ಹತ್ರ. ಭಂತೇಜಿಯವರೇ, ನೀವು ನಾವು ಹೋಗಿದ್ವಲ್ಲ ಜಾಗ ಸರಿಯಿಲ್ಲ, ಆ ಸ್ಥಳ ಚೇಂಜ್ ಮಾಡಬೇಕು ಅಂತ ನಾವು ನಿಮ್ಮ ಅನುಮತಿ ಕೇಳ್ಕೊಳಕ್ಕೆ ಬಂದೀವಿ ಅಂದರು. ಬುದ್ಧರು ಹೇಳ್ತಾರೆ, ನೀವು ಒಂದು ಎಕ್ಸ್ಟ್ರಾ ವೆಪನ್ ಆಯುಧ ಕೊಡ್ತೀನಿ, ಮತ್ತೆ ಅಲ್ಲಿಗೆ ಹೋಗ್ಬೇಕು ಅಂತ. ಏನು ಆಯುಧ ಅಂತಂದರೆ ಮೈತ್ರಿ, ಮೆತ್ತ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗತ್ತೆ. ಯಾರನ್ನೂ ದ್ವೇಷ ಮಾಡಬೇಡಿ. ನಾವು ಯಾಕಂದರೆ ಇದು ನಾಯಕತ್ವದ ಗುಣ. ನಿಮ್ಮ ವೈರಿಗೆ ಒಳ್ಳೇದಾಗಲಿ ಅಂದರೆ ಯಾರೇ ನಿಮ್ಮ ಇದ್ದ ತಿರುಗಿ ಬೀಳಕ್ಕಾದ್ದ ಅವ್ರ ಮನಸ್ಸೇ ಪರಿವರ್ತನೆ. ಆಗ ನೆಕ್ಸ್ಟ್ ಏನು ಮಾಡ್ತಾರೆ ಇವ್ರು ಬುದ್ಧರ ಮಾತಲ್ಲಿ ಏನು ಮೈತ್ರಿ ಅಂದರೆ ತಾಯಿ ಅನೇಕ ಧ್ಯಾನಗಳಿದೆ. ಈಗ ಉಸಿರು ನೋಡೋದು ಏಕಾಗ್ರತೆಗಾಗಿ. ನಾವು ಬೇಡದನ್ನು ಹೊರಕ್ಕೆ ಇಟ್ಬಿಡ್ಬೇಕು. ಏನು ಧ್ಯಾನ ಅಂತಾರೆ, ನಮ್ಮಲ್ಲಿ ಹೊರಗಡೆಯಿಂದ ಕೆಟ್ಟ ಕಣ್ಣಿನ ಕೆಟ್ಟದ್ದು ಬರ್ತದೆ, ತಡೆದು ಬಿಡಿ. ಒಳ್ಳೇದು ಒಳ್ಳೆ ಕೆಟ್ಟದ್ದು ಬರೋದು ತಡೆರಿ. ಒಳಗಡೆ ಕೆಟ್ಟದಿದ್ರೆ ತೆಗೆದು ಹೊರಕ್ಕೆ ಹಾಕ್ಬಿಡಿ. ಒಳ್ಳೇದನ್ನು ಅಭಿವೃದ್ಧಿಪಡಿಸಿ ಉಳಿಸ್ಕೊಳ್ಳಿ, ಒಳ್ಳೇದನ್ನು ಅಭಿವೃದ್ಧಿಪಡಿಸಿ. ಜಮೀನಲ್ಲಿ ಯಾವ ರೀತಿ ವ್ಯವಸಾಯ ಮಾಡಿ ಕಳೆ ಕಿತ್ತು ವ್ಯವಸಾಯ ಮಾಡ್ತೀವೋ, ಗೊಬ್ಬರ ಹಾಕಿ ಫಸಲು ಊಟ ಮಾಡ್ತೀವೋ, ನಮ್ಮ ಮನೋಭಾವದಲ್ಲಿರ್ತಕ್ಕಂಥ ಕೋಪ, ತಾಪ, ರೋಷ, ವೇಷ, ಕೇಡು, ಕಿಚ್ಚು, ಲೋಭ, ಮೋಹ, ದ್ವೇಷನ ತೆಗೆದಾಕೋದು. ಮೈತ್ರೀಕರಣ, ಉಪಯೋಗ ಸಮತವನ್ನು ಡೆವಲಪ್ ಮಾಡ್ಕೊಳ್ಳೋದು, ಅದು ಶಕ್ತಿ. ಆಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿ, ಎಲೆಕ್ಷನ್ ಇದ್ಕೊಂಡು ಎತ್ತದ ಕೈ ಇಳಿಸಾಗಿಲ್ಲ ಸಂತೋಷನ ಇಳಿಸಾಗಿಲ್ಲ ಎಲ್ಕೋಣಕು, ಅದು ಲೀಡರ್ಶಿಪ್. ಎಲ್ಲಿ ವೈರಿಗೊಳ್ಳದಲ್ಲಿ ಮುಗುತ್ತಲ್ಲ ಯಾವನಾಗ ಹೇಳಮ್ಮ. No, there is no place in my heart ಹೇಳಿ. There is no place in our heart to hate anybody.
There is no place in our heart To hate anybody.
ಈ ಜಗತ್ತಿನ ಯಾವುದೇ ವ್ಯಕ್ತಿಗಳು ಪ್ರಾಣ ಜೀವಿಗಳನ್ನು ದ್ವೇಷ ಮಾಡಲು ನನ್ನ ಶರೀರದಲ್ಲಿ ಜಾಗವೇ ಇಲ್ಲ.
ಈ ಜಗತ್ತಿನ ಯಾವುದೇ ವ್ಯಕ್ತಿಗಳು ಪ್ರಾಣ ಜೀವಿಗಳನ್ನು ದ್ವೇಷ ಮಾಡಲು ನನ್ನ ಶರೀರದಲ್ಲಿ ಜಾಗವೇ ಇಲ್ಲ.
ನಾನು ಎಲ್ಲ ಜೀವಿಗಳನ್ನ ಪ್ರಾಣಿ ಪಕ್ಷಿಗಳನ್ನ ಸಕಲ ಜೀವಿ ಕೋಟೆಗಳನ್ನ
ನಾನು ಎಲ್ಲಾ ಜೀವಿಗಳನ್ನ ಪ್ರಾಣಿ ಪಕ್ಷಿಗಳನ್ನ ಸಕಲ ಜೀವಕೋಟಿಗಳನ್ನ ಮೈತ್ರಿಯಿಂದ ಕಾಪಾಡುತ್ತೇನೆ.
ಮೈತ್ರಿಯಿಂದ ಕಾಪಾಡುತ್ತೇನೆ. Not to kill, save the life is the message of the Buddha.
Not to kill, save the life is the message Of the Buddha.
What is metta?
What is Metta?
Answer ಹೇಳ್ತೀನಿ ಕೇಳಿ. Like a mother looking after only son.
Like a mother looking after Only son.
ಒಬ್ಬ ತಾಯಿಯಾದವಳು ತನ್ನ ಒಬ್ಬನೇ ಮಗನ ಯಾಕೆ ಕಾಪಾಡ್ತಾಳ? ಸಕಲ ಶೋಭ ಅವನು ತ್ಯಾಗ ಮಾಡಾಳ. ಆ ಕರುಣೆ ಮೈತ್ರಿನ ನಿಮ್ಗೆ ಮೊದಲು ಚೆನ್ನಾಗಿ ನೀವು ಚೆನ್ನಾಗಿರ್ಬೇಕಲ್ರಿ. ಆಮೇಲೆ ಕುಟುಂಬ, ಪರಿವಾರ, ಊರು, ಕೇರಿ, ಪ್ರದೇಶ, ಜಗತ್ತಿಗೆಲ್ಲ ಹಂಚ್ಬಿಟ್ರೆ ಭೂಮಿನೇ ಸ್ವರ್ಗ. ಇದು ಸುಖಿ ರಾಜ್ಯ. ಅಂಬೇಡ್ಕರ್ ಕಡೆ ಸುಖಿ ರಾಜ್ಯವನ್ನು ಕಟ್ಟಕೊಟ್ರು ಸಂವಿಧಾನದಲ್ಲಿ. ಆದ್ದರಿಂದ ನೀವುಗಳೆಲ್ಲ ಕೂಡ ಎನ್ಲೈಟೆಂಡ್ ಸಿಟಿಸನ್ಸ್ ಆಗಬೇಕು. ಮಂಗಳವಾಗಲಿ. ಭವತು ಸಬ್ಬ ಮಂಗಳ.
ಕೈ ಜೋಡಿಸ್ಕೊಳ್ಳಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಸಬ್ಬತ್ತಿ ವಿವಜ್ಜಂತು, ಸಬ್ಬರೋಗೋ ವಿನಸ್ಸತು, ಮಾತೆ ಭವತ್ವಂತರಾಯೋ ಸುಖೀ ದೀಘಾಯುಕೋ ಭವ. ಅಭಿವಾದನಸೀಲಸ್ಸ ನಿಚ್ಚಂ ವುಡ್ಢಾಪಚಾಯಿನೋ ಚತ್ತಾರೋ ಧಮ್ಮಾ ವಡ್ಢಂತಿ ಆಯು ವಣ್ಣಂ ಸುಖಂ ಬಲಂತಿ. ಆಯುರಾರೋಗ್ಯ ಸಂಪತ್ತಿ ಸಗ್ಗ ಸಂಪತ್ತಿ ಮೇವ ಅತೋ ನಿಬ್ಬಾಣ ಸಂಪತ್ತಿ ಇಮಿನಾ ತೇ ಸಮಜ್ಜತು. ಹೇಳಿ, ತಿರುವಣ್ ಶರಣೈ.
ತಿರುವಣ್ ಶರಣೈ.
ಬುದ್ಧಾಯ.
ಬುದ್ಧಾಯ.
ಸಾಧು.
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 ಸಾಧು. ಸಾಧು.
ಒಂದ್ಸಲ ಬುದ್ಧ ನಮಸ್ಕಾರ ಮಾಡ್ಕೊಳ್ಳಿ. ಬನ್ನಿ ಸರ್, ನಮಸ್ಕಾರ.
Dhammaṃ namāmi, saṅghaṃ namāmi.
ಬಂತೇಜರು ಒಂದು ಬಾರಿ ಮಾಡ್ರಿ, ಬಂತೇಜರು.
Buddhaṃ namāmi, dhammaṃ namāmi, saṅghaṃ namāmi.
ಮಕ್ಕಳು ಓದೋ ಹುಡುಗರಿಗೆ ನೀವು ಯಾವ ಜಾತಿ ಅಂದ್ರೆ ಏನು ಹೇಳ್ಬೇಕು ನೀವು? I am an Indian Buddhist. ನಾವು ಭಾರತೀಯ ಬೌದ್ಧ. ಅರ್ಥ ಇದೆ.